ನಮ್ಮದು ಕೂಲಿ ಲೆಕ್ಕ ಕೊಡ್ತೀವಿ, ಜಾಬ್ ಇದು ಪೀಸ್ ವರ್ಕ್ ಲೆಕ್ಕ. ಹಂಗಾಗಿ ತುಂಬ ಕಷ್ಟ ಆಗ್ಬಿಟ್ಟಿದೆ.
ನಮ್ಮದು ಗುಡಿ ಕೈಗಾರಿಕೆ.
ಗುಡಿ ಕೈಗಾರಿಕೆ ನಮ್ಮದು.
ಅದು ರೇಪಿಯರ್ ಮಕ್ಕಳು ಸರ್, ಅದು
ಆಮೇಲೆ ರೇಪಿಯರ್ ಮಗ್ಗಗಳು ಎಲ್ಲ ಇದು ಮಾಡಿಕೊಂಡು
ರೇಪಿಯರ್ ಗಂಟೆ ಒಂದು ಸೀರೆ ಬರ್ತದೆ ನಮ್ಮದು.
ಮಿಲ್ ಗೂಡ್ಸು ಆಮೇಲೆ ಆ್ಯಕ್ಟು ಇದೆ, ಅದು ಹ್ಯಾಂಡ್ಲೂಮ್ ಆಕ್ಟ್ ಪ್ರಕಾರ ಓಡಿಸ್ಬಾರ್ದು.
ದಿನಕ್ಕೆ ಏನು ಸರ್?
ಅಲ್ಲ, ಏನು ಮಾಡಬೇಕು ನಾವು? ಏನು
ಸರ್, ಈಗ ಏನಾಗಿದೆ, ನಮ್ಮೂರಲ್ಲಿ ಸುಮಾರು ಒಂದು 25-30 ಸಾವಿರ ಮಗ್ಗಗಳಿದೆ ಸರ್. ಅದನ್ನು ನಂಬ್ಕೊಂಡಿರುವಂಥ ಲಕ್ಷಾಂತರ ಕುಟುಂಬಗಳಿದ್ದಾವೆ ಗುಡಿ ಕೈಗಾರಿಕೆ. ಈಗ ಸೂರತ್ತಿಂದ ಬರುವಂಥ ಸೀರೆಗೆ 600 ರೂಪಾಯಿ, 650 ರೂಪಾಯಿ ಮಾರಾಟ ಮಾಡ್ತಾರೆ. ನಾವು ಅದನ್ನು ಉತ್ಪಾದನೆ ಮಾಡೋದಕ್ಕೇ 1000 ರೂಪಾಯಿ.
ಮಾರಾಟನೇ 600 ರೂಪಾಯಿ ಮಾಡ್ತಾರೆ.
ಹಾಂ, ಹೌದೌದು.
ಹೌದು ಸರ್, ಹೌದು ಸರ್. 1000 ರೂಪಾಯಿ ಕಡಿಮೆ ನಾವು ಉತ್ಪಾದನೆ ಮಾಡೋಕ್ಕಾಗಲ್ಲ ಸರ್.
ಇತ್ತೀಚೆಗೆ ಬರೀ ಒಂದು ವರ್ಷದಿಂದ ಈಚೆ ಅದು ಚಾಲು ಆಗಿದೆ.
ನಾವು ಒಂದು 1000 ರೂಪಾಯಿ
ಸೇಮ್ ಅದೇ ಮೆಟೀರಿಯಲ್ಲ?
ಅದೇ ಮೆಟೀರಿಯಲ್.
Same sir, ಸೇಮ್.
ಹೌದು, ಮೆಟೀರಿಯಲು ಜರಿ ಮೆಟೀರಿಯಲ್ಲು, ಸಿಂಥೆಟಿಕ್ಕು, ಆರ್ಟ್ ಸಿಲ್ಕು ಎಲ್ಲ ಒಂದೇ ಮೆಟೀರಿಯಲ್ಲು.
ಏನು ಮೆಟೀರಿಯಲ್ ಅದು?
ಬಟ್ ಏನಪ್ಪ ಅಂದರೆ ಲೇಬರ್ ಚೀಪ್, ತುಂಬ ಚೀಪ್.
ಅಲ್ಲಿ
ಹಾಂ, ಅಲ್ಲಿ
ಅಡ್ವಾನ್ಸ್ ಟೆಕ್ನಾಲಜಿ ನಮ್ಮ
ಒಬ್ಬೊಬ್ಬರು 9-9 ಲೂಮ್ಸ್ ಬಿಡ್ತಾರೆ, ನಮ್ಮಲ್ಲಿ ಒಬ್ರು ಒಂದೇ ಬಿಡೋದು.
ಅಲ್ಲಿ ಲೇಬರು ಒಂದು ಸೀರೆಗೆ 30 ರೂಪಾಯಿ ಬಿಡೋದು. ಇಲ್ಲಿ ನಾವು 350, 400, 300 ರೂಪಾಯಿ ಕಡಿಮೆ ಕೊಡೋಕ್ಕಾಗಲ್ಲ.
ಏನು?
ಕೂಲಿ ಒಂದು ಸೀರೆ ಕೂಲಿ.
ಒಂದು ಸೀರೆಗೆ ಕೂಲಿ.
ನಾವಿಲ್ಲಿ ದಿನಕ್ಕೆ ಒಂದು ಮಗ್ಗದಲ್ಲಿ ಒಂದು ಸೀರೆ, ಒಂದೂವರೆ ಸೀರೆ, 2 ಸೀರೆ ಅಷ್ಟೇ. ಅವರು ಒಂದು ದಿನಕ್ಕೆ 10 ಸೀರೆ, 20 ಸೀರೆ ಅವರು ನೇಯ್ತಾರೆ, 30 ಸೀರೆವರೆಗೂ
20-25 ಸೀರೆ
ಹಾಗಾಗಿ ಅವ್ರಿಗೆ ಡಿಮ್ಯಾಂಡ್ ಇದೆ.
ಅವ್ರಿಗೆ. ಅವರು ನಮ್ಮ ದೊಡ್ಡಬಳ್ಳಾಪುರಕ್ಕೆ ತಂದು ಪಾಲಿಷ್ ಮಾಡಿ ಧರ್ಮಾವರಂ ಮಾರ್ಕೆಟ್ಗೆ ಹಾಕುವಂಥ ಸಂದರ್ಭದಲ್ಲಿ 650ಕ್ಕೆ ಮಾರ್ಬಿಡ್ತಾರೆ.
ಈಗ
ನಾವು 1000 ರೂಪಾಯಿ ಆಗ್ತದೆ. ನಮ್ಮ ಸೀರೆ ಕೇಳೋರಿಲ್ಲ. ಇನ್ನೊಂದು 2 ತಿಂಗಳು ಹೋದರೆ ದೊಡ್ಡಬಳ್ಳಾಪುರದಲ್ಲಿ ಸ್ಮಶಾನ ಆಗ್ಬಿಡ್ತದೆ ಸರ್. ಈ ಪದ ಬಳಸಬಾರ್ದು ನೀವು.
ನಮ್ಗಿರೋದೇ ಮಾರ್ಕೆಟಿಂಗು ಆಂಧ್ರ ಅಣ್ಣ, ಅವ್ರಿಗಾದ್ರೆ ನಾನಾ ವೆರೈಟಿಗಳು.
ಏನೂ ಇಲ್ಲ ಈಗ ಆಲ್ರೆಡಿ.
ಅವರನ್ನು ರೇಗಿಸ್ಬೇಕು, ಅವರು ನನ್ನ ವಿರುದ್ಧವಾಗಿ ಕೆಟ್ಟ ಮಾತಾಡಬೇಕು, ಅದನ್ನೇ ಬಂಡವಾಳ ಮಾಡಿಕೊಂಡು ಪೊಲೀಸಿಗೆ ಕಂಪ್ಲೇಂಟ್ ಕೊಡಬೇಕು ಅನ್ನೋ ಒಂದು ಯೋಜನೆ ಇಟ್ಕೊಂಡು ಪ್ಲ್ಯಾನ್ಡ್ ಆಗಿ ಆ ಕೆಲಸವನ್ನು ಮಾಡಿದ್ದಾನೆ. ಆದರೆ ಅವನು ತಿಳ್ಕೊಬೇಕು, ಅವನು ಅರ್ಥ ಮಾಡ್ಕೋಬೇಕು. ಇಲ್ಲಿರೋ ಸಾವಿರಾರು ಜನ ಕಾರ್ಮಿಕರು, ಉದ್ದಿಮೆದಾರರು ಯಾರು ಇವನ ಒಂದು ಇದಕ್ಕೆ ಯಾರು ಎದುರೋದಿಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಎದುರಿಸ್ಬಿಡ್ಬೋದು ಅಂತ ಅವ್ನು ತಿಳ್ಕೊಂಡಿದ್ರೆ ಅದು ತಪ್ಪು. ಅದಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತೀವಿ. ಅವನು ಏನು ಸೂರತ್ನಿಂದ ಬಟ್ಟೆಗಳನ್ನು ತಂದು ಮಾರ್ತಾ ಇದ್ದಾನೆ, ಅದನ್ನು ಮೊದಲು ನಿಲ್ಲಿಸ್ಬೇಕು ಅವನು.
ಆಯ್ತು,
ಯಾಕೆ ಅಂತ ಹೇಳಿದ್ರೆ ಇಲ್ಲಿ ನೇಕಾರರ ಒಂದು ಜೀವನದ ಪ್ರಶ್ನೆ, ಅವರು ಬದುಕಿನ ಪ್ರಶ್ನೆ. ಕೆಲವಾರು ಜನ ಇವತ್ತು ಉದ್ದಿಮೆ ನಷ್ಟ ಆಗಿ ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಪರಿಸ್ಥಿತಿಯನ್ನು ತಲುಪಿದ್ದಾರೆ. ಆದ್ದರಿಂದ ಅವನು ಕೂಡ ಅರ್ಥ ಮಾಡ್ಕೋಬೇಕು. ಅವನು ಬೇರೆಯವರ ಒಂದು ಮಾನವೀಯತೆಯ ದೃಷ್ಟಿಯಿಂದ ಅವನು ಈ ಒಂದು ಕೆಲಸವನ್ನು ಅವನು ನಿಲ್ಲಿಸಬೇಕು. ಉದ್ಯೋಗ ಮಾಡೋದನ್ನು ಇಲ್ಲೇ ಬೇಕಾದ್ರೆ ಉತ್ಪಾದನೆ ಮಾಡಿ ಅವನು ಮಾಡ್ಕೊಳ್ಳಿ, ಕಾನೂನುಬದ್ಧವಾಗಿ ಅವನಿಗೆ ಏನು ಮಾಡಬೇಕು ಅದನ್ನು ಮಾಡ್ಕೊಳ್ಳಿ. ಕಾನೂನು ವಿರುದ್ಧವಾಗಿ ಇಲ್ಲಿ ನೇಕಾರರ ವಿರುದ್ಧವಾಗಿ ಕೆಲಸ ಮಾಡೋದನ್ನು ಅವನು ನಿಲ್ಲಿಸಬೇಕು ಅಂತೇಳಿ ನಾವು ನಮ್ಮ ವಕೀಲರ ಸಂಘದ ಪರವಾಗಿ ಸಹ ಅವನಿಗೆ ನಾವು ಒತ್ತಾಯ ಮಾಡ್ತೀವಿ. ಮತ್ತು ಅವನು ಏನು ಸುಳ್ಳು ಕಂಪ್ಲೇಂಟನ್ನು ಕೊಟ್ಟಿದ್ದಾನೆ ಬಡ ಕಾರ್ಮಿಕರ ವಿರುದ್ಧ, ಅದನ್ನು ಕೂಡಲೇ ಅವನು ವಾಪಸ್ ತಗೋಬೇಕು ಅಂತೇಳಿ ಸಹ ನಾವು ಒತ್ತಾಯ ಮಾಡ್ತೇವೆ. ಬಂಧುಗಳೇ, ಈ ಒಂದು ಹೋರಾಟದಲ್ಲಿ ಎಲ್ಲ ಕಾರ್ಮಿಕ ಬಂಧುಗಳು, ಉದ್ದಿಮೆದಾರರು ಒಗ್ಗಟ್ಟಾಗಿ ಇವತ್ತು ಈ ಒಂದು ಸಮಸ್ಯೆಯನ್ನು ಎದುರಿಸೋದಕ್ಕೆ ಒಗ್ಗಟ್ಟಾಗಿ ನಿಂತಿದ್ದೀರಾ. ನಿಮಗೆ ನಮ್ಮ ವಕೀಲರ ಸಂಘದ ಬೆಂಬಲ ಯಾವಾಗಲೂ ಇದು.
ಇವತ್ತಿನ ದಿನ ಏನು ನಾವಿಲ್ಲಿ ಬಂದಿದ್ದೀವಿ, ಹೊಟ್ಟೆ ಬಟ್ಟೆ ಎಲ್ಲ ಬಿಟ್ಟು ಹಸುವಿಂದ ಬಂದು ಇಲ್ಲಿ ಏನು ನಮ್ಮ ಶಾಂತಿಲಾಲ್ ಅನ್ನೋರು ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರು. ನಮ್ಮ ದೊಡ್ಡಬಳ್ಳಾಪುರ ವೀವರ್ಸ್ ಟೆಕ್ಸ್ಟೈಲ್ ಅವರು ಅವ್ರ ಕಡೆಯಿಂದ ಮತ್ತು ನೇಕಾರ ವೇದಿಕೆ ಅವ್ರ ಮೇಲೆ ಸಹ, ಹಿತರಕ್ಷಣಾ ಸಮಿತಿ ಅವ್ರ ಮೇಲೆ ಮತ್ತು ಇತರರು ಎಲ್ಲರ ಜನರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರು. ಯಾಕೆ ಕೊಟ್ಟಿದ್ರು ಅಂದರೆ, ದುಂಡಾವರ್ತಿಯಾಗಿ ಏನು ಮಾಡ್ತೀರಾ, ನಿಮ್ಮ ಕೈಲಿ ಏನಾಗುತ್ತೆ ಅನ್ನೋ ಒಂದು ದುರುದ್ದೇಶದಿಂದ ನಮ್ಮನ್ನು ಬೆದರಿಸೋದಕ್ಕೆ ಇವತ್ತು ಕಂಪ್ಲೇಂಟ್ ಕೊಟ್ಟಿದ್ರು. ಕೊಡಲಿ ಪಾಪ, ಕೊಡಲಿ, ಏನು ತೊಂದರೆ ಇಲ್ಲ. ನಾವೆಲ್ಲ ನೇಕಾರೆಲ್ಲ ಒಗ್ಗಟ್ಟಾಗಿದ್ದೀವಿ, ಅದನ್ನು ಎದುರಿಸ್ತೀವಿ. ಎದುರಿಸುವಂಥ ಶಕ್ತಿ ನಮಗೆ ದೇವ್ರು ಕೊಟ್ಟಿದ್ದಾನೆ, ನೇಕಾರರಿಗೆ ಖಂಡಿತ ಕೊಟ್ಟಿದ್ದಾನೆ ದೇವರು. ಆಮೇಲೆ ಬಂಧುಗಳೇ, ಇಲ್ಲಿ ಇರ್ತಕ್ಕಂಥ ಎಲ್ಲ ನೇಕಾರರಲ್ಲೂ ನಾನು ಒಂದು ದಿನ ಮನವಿ ಮಾಡ್ಕೊತೀನಿ. ನಾವೆಲ್ಲ ನಮ್ಮ ತಂದೆ ಕಾಲದಿಂದ ತಾತನ ಕಾಲದಿಂದ ಒಂದು ಉದ್ಯೋಗ ಮಾಡ್ಕೊಂಡ್ ಬಂದಿದ್ದೀವಿ. ಇದರಿಂದ ನಮ್ಮ ಮಕ್ಕಳನ್ನ ಬೆಳೆಸಿದ್ದೀವಿ, ವಿದ್ಯಾವಂತರಾಗಿ ಮಾಡಿದ್ದೀವಿ. ಹಾಗೂ ಅದರಿಂದ ಕುಟುಂಬಗಳು ನಡ್ಕೊಂಡು ಹೋಗ್ತಾ ಇದೆ, ಸುಮಾರು ಕುಟುಂಬಗಳು ನಡ್ಕೊಂಡು ಹೋಗ್ತಾ ಇದೆ, ಸುಮಾರು ಲಕ್ಷಾಂತರ ಜನ ನಡ್ಕೊಂಡು ಹೋಗ್ತಾ ಇದೆ. ಅನಾದಿ ಕಾಲದಿಂದನೂ ಮಾಡ್ಕೊಂಡ್ ಬಂದಿದ್ದೀವಿ. ಆದ್ರೆ ಏನು, ನಿನ್ನೆ ಮೊನ್ನೆ ಒಂದು ವಿಡಿಯೋ ಬಂತು, ನಮ್ಮ ದೊಡ್ಡಬಳ್ಳಾಪುರದ ಮಹಾನ್ ನಾಯಕರೊಬ್ರು ಹೇಳ್ತಾರೆ, ಬೆಂಕಿ ಬಿದ್ದಿದೆ, ಚಳಿ ಕಾಯಿಸ್ಕೊಳಕ್ ಹೊರಟಿದ್ದೀರಾ, ಲೀಡರ್ ಆಗೋಕ್ ಹೊರಟಿದ್ದೀರಾ ಅಂತ ಹೇಳ್ತಾರೆ ಮಹಾನ್ ನಾಯಕರು. ಇದು ಎಷ್ಟು ಸರಿ? ಯಾರಾದ್ರೂ ಬಂಧುಗಳಲ್ಲಿ ಯಾರಾದ್ರೂ ಲೀಡರ್ ಆಗೋಕ್ ಬಂದಿದೀವಾ ಹೇಳ್ರಿ?
ಇಲ್ಲ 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 ಇಲ್ಲ.
ಅಥವಾ ಸಮಸ್ಯೆ ಇದೆಯಾ ಇಲ್ವೋ?
ಈ ಸಮಸ್ಯೆನ ಇವತ್ತು
ಇಲ್ಲ, ಕೈಗಳು ಎತ್ತರಪ್ಪ, ಇಲ್ಲ ಅಂತ ಇಲ್ಲ ಅನ್ನೋರೆಲ್ಲ ಕೈಗಳು ಎತ್ತರೆ.
ಸುಮ್ಮನೆ ತಮಾಷೆಗೆ ಏನಾದ್ರು ಬಂದವರ ಇಲ್ಲಿ?
ನೇಕಾರಿಂದ ಹಿಡಿದು ಕೂಲಿ ಕಾರ್ಮಿಕರಿಂದ ಹಿಡಿದು ಎಲ್ಲರೂ ಬೀದಿಗೆ ಬಂದಿದ್ದೀವಿ.
ಆ ತರ ಮಾತಾಡೋರಿಗೆ ನಾಚಿಕೆ ಆಗೋದಿಲ್ವಾ ಅಂತ ಕೇಳ್ಬೇಕು ನಾವು.
ಹೇಳ್ರಿ ಬಂಧುಗಳೇ, ನಾವೆಲ್ಲ ಬೀದಿಗೆ ಬಂದಿದ್ದೀವಲ್ಲ ಹೇಳ್ರಿ?
ಬಂದಿದೀವಿ ಬಂದಿದೀವಿ.
ಯಾರಾದ್ರೂ ಬೆಂಕಿ ಬಿದ್ದಿದ್ರೆ ಚಳಿ ಕಾಯಿಸ್ಕೊಳಕ್ ಬಂದಿದೀವ ಹೇಳಿ ಬಂಧುಗಳೇ?
ಯಾವ್ದು ಇಲ್ಲ, ಯಾವ ಥರದ್ದು ಇಲ್ಲ.
ಇಂಥ ಒಂದು ಮಾತನ್ನ ನಮ್ಮ ಇಲ್ಲೇ ಹುಟ್ಟು ಇಲ್ಲೇ ಬೆಳೆದು ಎಲ್ಲ ತೀರ್ಸ್ಕೊಂಡು ಎಲ್ಲ ಇವತ್ತು ಸೌಕರ್ಯನೂ ಪಡ್ಕೊಂಡು ದೊಡ್ಡಬಳ್ಳಾಪುರದಿಂದ ಇವತ್ತು ನಮ್ಮ ನೇಕಾರರ ಮೇಲೆ ಒಗ್ಗಟ್ಟಾಗಿ ಹೋರಾಡ್ತಾ ಇದ್ರೆ ನಮ್ಮ ಜೊತೆ ಬಂದಂಗೆ ಬಂದು ಕೈ ಜೋಡಿಸ್ತೀನಿ ಅಂತ ಹೇಳ್ಬಿಟ್ಟು ನಿನ್ನೆ ಮೊನ್ನೆ ವಿಡಿಯೋ ಯಾರೋ ಒಂದು 20 ಜನ ದಳ್ಳಾಳಿಗಳ ಪರ ವಕಾಲತ್ ವಹಿಸ್ತಾರೆ ಅಂದ್ರೆ, ಬೆಂಕಿ ಬಿದ್ದಿದ್ರೆ ಚಳಿ ಕಾಯ್ಸ್ಕೊಳಕ್ ಬರ್ತಾ ಇದ್ದಾರೆ, ಲೀಡರ್ ಆಗಕ್ ಹೊರಟಿದ್ದಾರೆ ಅಂದ್ರೆ
ಅವರ ಇವರ.
ಆಯ್ತು, ಎಲ್ಲ ಸ್ಟೇಷನ್ ಆಚೆ ಹೋಗಿ, ಆಚೆ ಹೋಗಿ ಮಾಡಿ, ಬೇಗ ಆಚೆ ಹೋಗ್ಬಿಡಿ.
ನಿಜವಲ್ಲ ಆ ಮನುಷ್ಯನ್ಗೆ ಏನ್ ಹೇಳ್ಬೇಕು ನಾವು?